ಏನ್ ಸ್ಪೆಷಲ್ ಗೊತ್ತಾ? ಮೇ 7ನೇ ತಾರೀಕು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಪ್ಪು ಅವರ ದೊಡ್ಡ ಮಗ ಅಂತಾನೆ ಕರೆಯಲ್ಪಡುವಂತ ವಿನಯ್ ರಾಜ್ಕುಮಾರ್ ಅವರ ಹುಟ್ಟಿದ ಹಬ್ಬ. ಈ ಒಂದು ದಿವಸ ಒಂದು ಸ್ಪೆಷಲ್, ಮನೆಯಲ್ಲಿ ಒಂದು ಸಂಭ್ರಮದ ವಾತಾವರಣ. ರಾಘಣ್ಣ ಮನೆಯಲ್ಲೂ ಕೂಡ ಹಬ್ಬ ಇರುತ್ತೆ. ಜೊತೆಗೆ Ashwini ಮೇಡಮ್ ಅವರು ಕೂಡ ಒಂದು ಹಬ್ಬದ ಅಡುಗೆನ ಮಾಡ್ತಾರೆ. ವಿನಯ್ ರಾಜ್ಕುಮಾರ್ ಊಟವನ್ನ ಸವಿತಾರೆ. ಸೊ ಅದ್ಭುತವಾದಂತಹ ಕ್ಷಣವನ್ನ ಎರಡು ಮನೆಯಲ್ಲೂ ಕೂಡ ಕಳೀತಾರೆ ವಿನಯ್ ರಾಜ್ಕುಮಾರ್. ಯಾಕೆಂದ್ರೆ ಅಪ್ಪುಗೆ ಒಂದು ಫೇವರೇಟ್ ಮಗ ಆಗ್ಬಿಟ್ಟಿದ್ರು ವಿನಯ್ ಅವರು. ಸೊ ವಿನಯ್ ಅವರ ಒಂದು ಸಿನಿಮಾವನ್ನ ಲಾಂಚ್ ಮಾಡಿದ್ದೆ Puneeth Rajkumar ಅವರು, ತುಂಬಾನೇ ಸಪೋರ್ಟ್ ಮಾಡಿದ್ರು. ಸೊ ಅದೇ ರೀತಿ ಆದ್ರೆ ಯುವ ರಾಜ್ಕುಮಾರ್ ಸಿನಿಮಾಗೆ ಅಪ್ಪು ಇರಕ್ ಆಗ್ಲಿಲ್ಲ, ನಾವು ಕಳ್ಕೊಂಬಿಟ್ವಿ. ಇವತ್ತು ಹುಟ್ಟಿದಹಬ್ಬದ ಪ್ರಯುಕ್ತ Ashwini ಮೇಡಮ್ ಅವರು ಮನೆಯಲ್ಲಿ ಹಬ್ಬದ ಅಡುಗೆಯನ್ನು ಸಹ ಮಾಡಿದ್ದಾರೆ. ವಿನಯ್ ರಾಜ್ಕುಮಾರ್ಗೆ ಮೊದಲಿಗೆ ವಿಶೇಷನ ತಿಳಿಸ್ತಾರೆ. ಅದ್ಭುತವಾದಂಥ ವಾಚನ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಎಸ್ ಹೌದು, Ashwini ಮೇಡಮ್ ಅವರ ಒಂದು ಒಡನಾಟವು ಕೂಡ ತುಂಬಾನೇ ಚೆನ್ನಾಗಿದೆ. ಉತ್ತಮವಾದಂಥ ಕುಟುಂಬ, ಅದು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ವಿನಯ್ ರಾಜ್ಕುಮಾರ್ ಒಂದು ಹುಟ್ಟುಹಬ್ಬದ ದಿವಸ ಸಾಕಷ್ಟು ಫೋಟೋಸ್ಗಳು ಕೂಡ ವೈರಲ್ ಆಗುತ್ತಿದ್ದಾವೆ. ಅಂದ್ರೆ ಅಪ್ಪು ಅವರ ಜೊತೆಗೆ ವಿನಯ್ ಇರುವಂತಹ ಒಂದು ಫೋಟೋಸ್ಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಕಾಣಸಿಗುತ್ತೆ. ತುಂಬಾ ಜನ ವಿಶೇಷನ ತಿಳಿಸ್ತಾ ಇದ್ದಾರೆ. ನೀವು ಕೂಡ ತಪ್ಪದೆ ವಿನಯ್ ರಾಜ್ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸಿ. ಅವರು ಕೂಡ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಇನ್ನ ಕೂಡ ಒಂದು ಸಿನಿಮಾ ಆಫರ್ಸ್ಗಳು ಬರ್ತಾ ಇದೆ. ಸಿನಿಮಾ 2-3 ಸಿನಿಮಾಗಳು ಇವರದ್ದು ಬರಬೇಕಿದೆ. ಚೆನ್ನಾಗಿರುವಂತಹ ಸಿನಿಮಾ ಗ್ರಾಮಾಯಣ ಅಂತ ಆ ಸಿನಿಮಾ ಬರಬೇಕು, ಮತ್ತೆ ಪೆಪೆ ಅಂತ ಒಂದು ಸಿನಿಮಾ ಬರಬೇಕು. ತುಂಬಾನೇ ತುಂಬಾನೇ ಡಿಫ್ರೆಂಟ್ ಆಗಿದೆ. ಗಾಜನೂರಿನಲ್ಲಿ ಒಂದು ಸಿನಿಮಾವನ್ನ ಮಾಡಿದ್ದಾರೆ, ಅಂದ್ರೆ ತಾತನ ಊರಿನಲ್ಲಿ ಸಿನಿಮಾ ಚಿತ್ರೀಕರಣ ಮಾಡಿದ್ದಾರೆ. ಅದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಹೀಗಾಗಿ ಎಲ್ಲರೂ ಕೂಡ ಮಿಸ್ ಮಾಡದೆ ವಿನಯ್ ರಾಜ್ಕುಮಾರ್ಗೆ ವಿಶ್ ಮಾಡಿ. ನಿಮಗೂ ಕೂಡ ಅಪ್ಪು ಕುಟುಂಬ ಇಷ್ಟ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.